Hi friends, good morning. ಇಲ್ಲಿ ನೋಡಿ, ನನ್ನ ಮಗ ಈಗ ಹೇಳ್ತಾ ಇದ್ದಾನೆ, ಮೈನ್ ಉರಿತಾ ಇದ್ದಾನೆ. ನಾ ಬರಲಿಲ್ಲ ಅಂತ ಅಲ್ಲಿ ತನಕ ಬಂದ. ನಾ ಬರೋದು ನೋಡಿ ವಾಪಸ್ ಬಂದು ಹಾಸಿಗೆ ಮಲಗ್ತಾನಲ್ಲ, ಎಷ್ಟು ಜೋರಿದ್ದಾನೆ ನೋಡಿ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳು. Good morning, good morning. ಇಲ್ಲಿ ನೋಡಿ, ರಾತ್ರಿ ಕಾರೆಲ್ಲ ತಂದಿಟ್ಕೊಂಡಾನೆ. ಬೆಳಗಿನ ಜಾವ ಒಂದು ಎಷ್ಟು ಗಂಟೆ, ಮೂರು ನಾಲ್ಕು ಐದೂವರೆಗ ನಾಲ್ಕೂವರೆಗೆ ಎದ್ದಿದ್ದ. ನಾನು ಎದ್ದಿದ್ದೆ. ನೀರು ಬೇ ನೀರು ಕುಡ್ಕೊಬಂದು ಅಲ್ಲೊಂದು ಕಾರ್ ಇತ್ತ, ಕಾರ್ ತಗೊಬಂದು ಸ್ವಲ್ಪ ಹಿಂಗೆ ಹಿಂಗೆ ಆಟ ಆಡಿಸಿ ಮಲಗ್ದ. ಚಲೋ, ಇನ್ನು ಹಾಸಿಗೆ ಎಲ್ಲ ಮಡ್ಚಾಕಿದೆ. ಓಕೆ, ನಾವು ಆಮೇಲೆ ಸಿಗ್ತೀವಿ. ಇವನು ನೋಡಿ ಇಲ್ಲಿ, ಗಂಟೆ ಹತ್ತು ಮುಕ್ಕಾಲು ಹನ್ನೊಂದು ಆಗ್ತಾ ಬಂದು, ಹತ್ತುವರೆನೇನಪ್ಪ, ಹ್ಞೂ ಹನ್ನೊಂದು ಆಗ್ತಾ ಬಂತು. ಎದುರುಗಡೆ ಮನೆಗೆ ಹೋಗಿ ಚಪಾತಿ ತಿನ್ಕೊಂಡು, ನಾನು ಮಾಡಿಟ್ಟು ಪಲಾವ್ ಅಲ್ಲೇ ಇದೆ. ನಾನು ಒಂದು ಎರಡು ಮೂರು ಸ್ಪೂನ್ ನಾನು ತಿಂದೆ. ನಮ್ಮದು ಚಪಾತಿ ಇತ್ತು, ನಾನು ಅದನ್ನು ತಿಂದು ಒಂದು ಎರಡು ಮೂರು ಸ್ಪೂನ್ ಪಲಾವ್ ತಿಂದೆ. ಸ್ನಾನ ಮಾಡಿ ಪೂಜೆ ಮಾಡಿ ನೆಲ ಒರೆಸಿ ಎಲ್ಲ ಕೆಲಸ ಮುಗೀತು. ಮಧ್ಯಾಹ್ನಕ್ಕೂ ಸೇರಿಸಿ ಪಲಾವ್ ಮಾಡಿದೆ. ಅವ್ನು ನೋಡು, ಅವ್ರ ಮನೆಗೆ ಹೋಗೋದು, ಅಲ್ಲೇ ಇದ್ದ, ಅಲ್ಲೇ ತಿನ್ಕೊಂತ ಉಣ್ಕೊಂತ ಅದಾನೆ. ಟೋಸ್ಟ್ ತಿಂದಿದೆ, ಟೋಸ್ಟ್ ತಿಂದಿದ್ದು ಅವ್ನು ಹೊಟ್ಟೆ ಹಸಿದೆ. ಹ್ಞೂ ಎಲ್ಲಿ ಬಾಗ್ಲೇನಕ್ಕೆ ಹಾಕ್ತಾ ಇದ್ದೆ? ಇದೇ ಕೆಲಸ. ಅಣ್ಣ ಎಲ್ಲೋದ? ಅಣ್ಣ ಒಳಗಿದ್ದಾನಾ? ನಾ ಬರಲ್ಲ, ನೀ ಹೋಗ್ಬಾ, ನಾ ಬರಲ್ಲ. ನನ್ನ ನನ್ನ ಕೈ ಹಿಡ್ಕೊಂಡು ಹೋಗೋದೆಲ್ಲ ಬೇಡ. ಹಾಯ್, ಗುಡ್ ಈವ್ನಿಂಗ್ ಫ್ರೆಂಡ್ಸ್. ನಾನು ನನ್ನ ಮಗ ನೋಡಿ ಕೆಳಗಡೆ ಹೋಗ್ತಾ ಇದ್ದೀವಿ. ಅವನು ವಾಕ್ ಲಿಫ್ಟ್ ಬಂತು ನಡಿ ಹೋಗೋಣ. ಇವನು ನೀರು ಇಲ್ಲೇ ಖಾಲಿ ಮಾಡ್ತಾನೆ ಕುಡ್ದು ಕುಡ್ದು. ಹ್ಞೂ ಎಲ್ಲ ಒತ್ತಕ್ಕೆ ಚೆನ್ನಾಗಿ ಕಲ್ತಾನೆ. ಹಾಂ, ಒತ್ತುದೆ ಬಿಡು ನಾನೇ. ಇಲ್ಲೋಡು ಫ್ರೆಂಡ್ಸ್, ಆರು ಗಂಟೆಗೆ ಕರ್ಕೋಗಿದ್ದೆ, ಎಂಟೂವರೆ ಕರ್ಕೊ ಬಂದಾನೆ. ಬಂದಾನೆ ಎಂತ ಸುಳ್ಳು ಹೇಳಿ ಕರ್ಕೊ ಬಂದಿ, ನಾನು ಐಸ್ ಕ್ರೀಮ್ ಕೊಡ್ತೀನಿ ಬಾ ಅಂತ. ಐಸ್ ಕ್ರೀಮ್ ಇತ್ತು ಮನೇಲಿ, ಇಲ್ಲ ಅಂತಿಲ್ಲ. ಐಸ್ ಕ್ರೀಮ್ ಕೊಟ್ಟೆ, ತಿಂದ. ಈಗ ಆಮ್ಲೆಟ್ ಮಾಡ್ತಾಯಿದ್ದೀನಿ. ಸ್ನಾನ ಮಾಡಿಸಿ ಐಸ್ ಕ್ರೀಮ್ ತಿಂದು ಒಂಚೂರು ಜೇನುತುಪ್ಪ ತಿಂದಪ್ಪ. ಈಗ ಆಮ್ಲೆಟ್ ಅಂದ, ನೋಡೋದು ತಿಂತಾನ ಬಿಡ್ತಾನೋ ಮಾಡಿದ್ದೀನಿ. ಓ, ಇವನ ಜೊತೆ ಮಾತಾಡ್ತಾ ಇಲ್ಲ ದೊಡ್ಡ ಗ್ಯಾಸ್ ಇಟ್ಟಿದ್ದೆ. ಎಲ್ಲ ಇದ್ರಿಗಿಂತ ಬೇಗ ಆಗೋ ಒಂದು ಡಿಶ್ ಅಂದರೆ ಇದೆ ಅನಿಸುತ್ತೆ. ತರಕಾರಿ, ವೆಜ್ಜು ನಾನ್ ವೆಜ್ಜು ಎಲ್ಲ ಸೇರಿದ್ರೆ ಬೇಗ ಆಗೋ ಡಿಶ್ ಆಮ್ಲೆಟ್ ಬಿಟ್ಟರೆ ಇನ್ಯಾವುದೂ ಇಲ್ಲ ನನ್ನ ಅನಿಸಿಕೆ. ನಿಮಗೇನು ಅನಿಸುತ್ತೆ? ಇದೇನು ಆಮ್ಲೆಟಾ? ಕಪ್ಪು ಕಾಣ್ತಿದ್ದಿ ಕಣ, ಯಾಕೆ? ಆಮ್ಲೆಟಾ? ಆಮ್ಲೆಟ್ ಇರೋಕ್ಕೆ ನೀನು ಕಪ್ಪು ಕಾಣ್ತಿದೀಯಾ?
ಪ್ಲೇಟಾ? ಖಾರ?
But
ಹ್ಞೂ, ಬ್ಯಾಟಲ್ಲಿದೆ.
Bow
ಬೌಲ ಬಾಲಲ್ಲಿದೆ.
Bow Babu Bow Babu
ಹ್ಞೂ ಹ್ಞೂ ಪಾಪುನಾ ಬಾಲ್ ತೊಗೊಂಡಿತ್ತಾ? ಹೌದಾ? ಸಣ್ಣ ಪಾಪು ಅಲ್ಲ ಮಗನೇ ಅದು, ನಿನಗಿಂತ ಸಣ್ಣದು. ಹ್ಞೂ, ನಿನ್ನ ಬ್ಯಾಟ್ ಇಲ್ಲೇ ಇತ್ತು, ನೀನು ಬೇರೆ ಬ್ಯಾಟ್ ತಗೊಂಡಿದ್ಯಾ ಅಲ್ಲಿ.
ಹ್ಮ್
ತಿನ್ಸ್ಲಾ ಆಮ್ಲೆಟು? ರೆಡಿ ಆಯಿತು, ಇಳಿತೀಯ ಕೆಳಗೆ?
ಹ್ಮ್ ಬರ
ಮತ್ತೆ ಇಲ್ಲೇ ತಿಂತೀಯಾ?
ಹ
ಹ್ಞೂ ಸರಿ, ಓಕೆ ಓಕೆ ಫ್ರೆಂಡ್ಸ್, ನನ್ನ ಮಗಂಗೆ ಆಮ್ಲೆಟ್ ತಿನ್ಸ್ಕೊಬರ್ತೀನಿ, ಓಕೆನಾ?
ಮನೆ
ಮನ್ ನೈಟ್ ಅಲ್ಲ ಮಗನೇ, ಮನ್ ನೈಟ್ ನಿನ್ನ ನಾವು ಮಲಗೇ ಇಲ್ಲ, ನೀನು ಅಷ್ಟು ಬೇಗ ಗುಡ್ ನೈಟ್ ಹೇಳಕ್ಕೆ ಹೊರಟಿಯಾ?
ಮನೆ
ಮಲಗಷ್ಟೊತ್ತಿಗೆ ಹೇಳೋದು ಗುಡ್ ನೈಟ್. ಓಕೆ, ಈಗ ಆಮ್ಲೆಟ್ ತಿನ್ನಿಸ್ಲಾ?
ಹಾ
ಊಟ ಮಾಡ್ಕೊಂಡು ಮಲಗಾಯ್ತಾ?
ಹಾ
ಓಕೆ ಫ್ರೆಂಡ್ಸ್, ತಿನ್ಸ್ಕೊಬರ್ತೀನಿ.
ಪಾಪ
ಫ್ರೆಂಡ್ಸ್, ಈಗ ನಾನು ನನ್ನ ಮಗ ಮಲಗ್ತಾ ಇದ್ದೀವಿ.
ಪಾಪ ಪಾಪ
ಓಕೆನಾ? ಬೆಳಗ್ಗೆ ಸಿಗ್ತೀವಿ. Bye, good night. Good night ಹೇಳಿ ಎಲ್ರಿಗೂ.
ಮನೆ
Bye, good night. Okay friends, bye, good night.
My ಮನೆ ಬಯ ಮನೆ My.
Okay friends, bye.